ಸರ್ಕಾರ ಹೇಳುತ್ತೆ ಓದಿಗೆ ಒತ್ತು ಕೊಡ್ತೀವಿ ಅಂದ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಕೂಡ ಈ ನಂಜನಗೂಡು ಸಿಟಿನಲ್ಲಿ ಇರ್ತಕ್ಕಂಥ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಶಾಲೆಯ ಸ್ಥಿತಿ ಏನಾಗಿದೆ ನೋಡಿ ಇಲ್ಲಿ.
ಎಸ್, ಸರ್ಕಾರಿ ಶಾಲೆಗಳು ಅಂದರೆ ಮೂಗು ಮುರಿಯುವಂತಹ ಸಂದರ್ಭದಲ್ಲೂ ಸುಮಾರು 700ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಈ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರೋದೇನೋ ನಿಜಕ್ಕೂ ಹೆಮ್ಮೆಯ ಸಂಗತಿ. ಆದರೆ ಈ ಶಾಲೆಯ ಕಟ್ಟಡವನ್ನು ನಿರ್ವಹಿಸುವುದೇ ಇಲ್ಲಿನ ಪ್ರಾಧ್ಯಾಪಕರು ಹಾಗೂ ಸಿಬ್ಬಂದಿಗಳಿಗೆ ದೊಡ್ಡ ತಲೆನೋವಾಗಿದೆ. ಹೌದು, ನಂಜನಗೂಡು ಪಟ್ಟಣದ ಹೃದಯ ಭಾಗದಲ್ಲಿರುವ ಈ ಶಾಲೆಯಲ್ಲಿ ಸ್ವಚ್ಛತೆ ಇಲ್ಲ. ಕಾಂಪೌಂಡ್ ಒಳಗೆ ತರಗತಿ ಕೊಠಡಿಗಳ ಅಕ್ಕಪಕ್ಕ ಗಿಡ ಮರಗಳು ಬೆಳೆದು ಕೊಠಡಿಗಳ ಒಳಕ್ಕೆ ನುಗ್ಗಿ ಬಂದಿವೆ. ಕಿತ್ತು ಹೋಗಿರುವ ನೆಲ, ಮುರಿದು ಬಿದ್ದಿರುವ ಬೆಂಚು ಕುರ್ಚಿಗಳು, ಅಲ್ಲದೆ ಮೇಲ್ಛಾವಣಿಯ ತಾರಸಿ ಕಿತ್ತು ಬಂದ ಕಬ್ಬಿಣದ ರಾಡುಗಳು ಎದ್ದು ಕಾಣ್ತಾ ಇವೆ. ಈ ಶಾಲೆಯಲ್ಲಿ ಹೆಚ್ಚು ಹೆಚ್ಚು ಬಡ ಹಾಗೂ ಮಧ್ಯಮ ವರ್ಗದ ಹೆಣ್ಣು ಮಕ್ಕಳೇ ವ್ಯಾಸಂಗ ಮಾಡ್ತಾರೆ. ಈ ಕಟ್ಟಡದಲ್ಲಿ ಇದಕ್ಕೂ ಮೊದಲು ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜು ವಿಭಾಗಗಳು ಒಟ್ಟೊಟ್ಟಿಗೆ ನಡೀತಾ ಇತ್ತು. ಇತ್ತೀಚೆಗೆ ಪದವಿ ಪೂರ್ವ ಕಾಲೇಜು ಬೇರೆಡೆ ಸ್ಥಳಾಂತರ ಆಗಿರುವುದರಿಂದ ಇಲ್ಲಿನ ಕೇವಲ ಪ್ರೌಢಶಾಲೆ ವಿಭಾಗ ಮಾತ್ರ ನಡೀತಾ ಇದೆ. ಈ ಶಾಲೆಗೆ ಯಾವುದೇ ಶಿಕ್ಷಕರ ಹಾಗೂ ಕೊಠಡಿಗಳ ಕೊರತೆ ಇಲ್ಲ. ಆದರೆ ಕಚೇರಿಯ ಒಳಗಡೆ ಗೆದ್ದಲು ಹಿಡಿದು ಇಂದೋ ನಾಳೆಯೋ ಬೀಳುವ ಸ್ಥಿತಿಯಲ್ಲಿರುವ ಕಿಟಕಿ ಬಾಗಿಲುಗಳು, ಮಳೆ ಬಂದರೆ ಸೋರುವ ಕಟ್ಟಡದಿಂದಾಗಿ ಪಾಚಿ ಕಟ್ಟಿ ಸುಣ್ಣ ಬಣ್ಣ ಕಾಣದ ಗೋಡೆ ಮತ್ತು ಕಂಬಗಳು, ಇನ್ನು ಯಾವುದೇ ಕಿಟಕಿಗಳಿಗೂ ಗಾಜುಗಳಿಲ್ಲದೆ ಇರುವುದರಿಂದ ವಿದ್ಯಾರ್ಥಿಗಳು ಒಂದು ರೀತಿ ಭದ್ರತೆ ಇಲ್ಲದೆ ಭಯದಿಂದಲೇ ಶಿಕ್ಷಣ ಪಡೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸಣ್ಣ ಪುಟ್ಟ ಸ್ವಚ್ಛತೆ ಹಾಗೂ ಗಿಡಗಂಟೆಗಳನ್ನು ತೆಗೆಸುವಲ್ಲಿಯೂ ಇಲ್ಲಿನ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ವಿಫಲರಾಗಿ ಗಂಟೆ ಹೊಡಿ ಸಂಬಳ ತಗೋ ಎಂಬಂತೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡುತ್ತೇವೆ, ಶಿಕ್ಷಣ ಹಾಗೂ ಶಾಲಾ ಕಟ್ಟಡ ನಿರ್ಮಾಣ ಮತ್ತು ದುರಸ್ತಿಗಾಗಿ ಕೋಟಿ ಕೋಟಿ ಅನುದಾನಗಳನ್ನು ನೀಡುತ್ತೇವೆ ಅಂತ ಬೊಬ್ಬೆ ಹೊಡೆಯುವ ಸರ್ಕಾರದ ಹಣ ಎಲ್ಲಿಗೆ ಹೋಗುತ್ತಿದೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಕೂಡಲೇ ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆ ಮತ್ತು ಈ ಭಾಗದ ಶಾಸಕರು ಇತ್ತ ಗಮನ ಹರಿಸಿ ಹೆಣ್ಣು ಮಕ್ಕಳು ಓದುವ ಈ ಶಾಲೆಯ ಕಾಯಕಲ್ಪಕ್ಕೆ ಪರಿಹಾರ ಒದಗಿಸಬೇಕು ಅಂತ ಪೋಷಕರು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ.
ಇದು ಪಟ್ಟಣದಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ, ಅದರಲ್ಲೂ ಹೆಣ್ಣುಮಕ್ಕಳು ಓದ್ತಕ್ಕಂಥ ಪ್ರೌಢಶಾಲೆ ಇದು. ಇಲ್ಲಿ ಸುಮಾರು ಕನಿಷ್ಠ 700ರಿಂದ 800 ಹೆಣ್ಮಕ್ಳು ಇಲ್ಲಿ ಓದ್ತಾವ್ರೆ ನೋಡಿ. ಈ ಶಾಲೆಯ ಸ್ಥಿತಿ ಏನಾಗಿದೆ ಅಂದ್ರೆ ಇದನ್ನ ನಿರ್ವಹಣೆ ಮಾಡ್ತಾ ಇಲ್ಲ. ಸರ್ಕಾರ ಹೇಳುತ್ತೆ ಓದಿಗೆ ಒತ್ತು ಕೊಡ್ತೀವಿ ಅಂದ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಕೂಡ ಈ ನಂಜನಗೂಡು ಸಿಟಿನಲ್ಲಿ ಇರ್ತಕ್ಕಂಥ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಶಾಲೆಯ ಸ್ಥಿತಿ ಏನಾಗಿದೆ ನೋಡಿ. ಇಲ್ಲಿ ಅಲ್ಲಲ್ಲಿ ಗಾರೆಗಳು ಕಿತ್ತೋಗವೆ, ಕಿಟಕಿಗಳಿಗೆ ಒಂದು ಕಿಟಕಿಗೂ ಗಾಜಿಲ್ಲ, ಮತ್ತೆ ತಾರಸಿನಲ್ಲಿ ಕಬ್ಬಿಣಗಳು ಕಾಣ್ತಾ ಇದೆ. ನಮ್ಮ ಹೆಣ್ಣು ಮಕ್ಕಳು ಅದ್ರ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಊಟ ಮಾಡ್ತಾ ಇರಬೇಕಾದ್ರೆ ಅಲ್ಲಲ್ಲಿ ಗಾರೆಗಳು ಬೀಳುವಂಥ ಸನ್ನಿವೇಶಗಳು ಇಲ್ಲಿ ಐತಾವೆ. ಮತ್ತು ಇದು ಒಂದು ದುಸ್ತರವಾದಂಥ ಕಟ್ಟಡ ಆಗೋಗಿದೆ. ಇದು ಈಗಾಗಲೇ ಶಿಥಿಲಗೊಂಡು ಯಾವಾಗ ಬಿದ್ದೋಯ್ತು ಅಂತಕ್ಕಂಥದ್ದನ್ನು ಹೇಳೋಕ್ಕಾಯ್ತಾ ಇಲ್ಲ. ಸರ್ಕಾರ ಇದ್ರ ಬಗ್ಗೆ ಕಣ್ಣು ಮುಚ್ಚಿ ಕೂತಿದೆ. ಈ ಭಾಗದ ಈಗ ಅಧಿಕಾರಿಗಳು ಇದ್ರ ಬಗ್ಗೆ ಯಾವುದೇ ಯೋಚನೆ ಮಾಡದೇನೆ, ನಿರ್ವಹಣೆಯನ್ನೇ ಮಾಡದೆ ಈ ಒಂದು ರೀತಿಯ ನಿದ್ದೆಗೆ ಜಾರಿರ್ತಕ್ಕಂಥದ್ದು ಖಂಡನೀಯ. ನೋಡಿ, ಈ ಶಾಲೆಯ ಕಾಂಪೌಂಡ್ ಒಳಗಡೆ ಮರಗೆಂಟೆಗಳು ಬೆಳೆದು ಅದ್ರ ಬೇರು ಹೋಗಿ ಕಾಂಪೌಂಡು ಉಂಟ್ಕೊತದೆ, ಸ್ಕೂಲು ಉಂಟ್ಕೊತದೆ. ಮತ್ತೆ ಮಕ್ಕಳು ಭಯದ ವಾತಾವರಣದಲ್ಲಿ ಶಾಲೆಯಲ್ಲಿ ವಿದ್ಯೆ ಕಲಿಯುವಂಥ ಪರಿಸ್ಥಿತಿ ಇದೆ. ಈ ಥರ ಗಿಡಗಂಟೆ ಬೆಳ್ಕೊಂಡ್ರೆ ಈ ಎಲಿ ಯಜ್ಞಗಳು ಮತ್ತೆ ಅದನ್ನು ಹಿಡಿತಕ್ಕ ಬರ್ತಕ್ಕಂಥ ಹಾವುಗಳು, ಚೇಳುಗಳು ಯಥೇಚ್ಛವಾಗಿ ಇಲ್ಲಿ ವಾಸ ಮಾಡ್ಕೊಂಡವೆ. ಇದ್ರ ಬಗ್ಗೆ ಅಧಿಕಾರಿಗಳ ಸರ್ಕಾರಕ್ಕಾಗಲಿ ಪರವೇ ಇಲ್ಲ. ಮಳೆ ಬಂದಂಥ ಪರಿಸ್ಥಿತಿಲಂತೂ ಆ ಗೋಳನ್ನ ನೋಡೋಕ್ಕಾಯ್ತಾ ಇಲ್ಲ. ಮಳೆ ಮೇಲ್ಗಡೆಯಿಂದ ಊದ್ರೆ ಮಳೆ ಹನಿ ಬೀಳ್ತಾ ಇದ್ದದ್ದು, ಮಳೆ ಬೀಳ್ತಾ ಇದ್ದದ್ದು ಒಂದು ಗೊತ್ತಾಗಲ್ಲ. ಆ ಥರವಾಗಿ ಮಳೆ ನೀರು ಕೂಡ ಒಳಗಡೆ ಸೋರ ಅಂತ ಇದು ಒಂದು ಆಗಂತ ಕಾರ್ಯ ದೃಶ್ಯಗಳು ಒಳಗಡೆ ಕಾಣ್ತಾ ಇದೆ. ಆದ್ರಿಂದ ಈ ಕೂಡಲೇ ಸರ್ಕಾರ ಎಚ್ಚೆತ್ತು ಈ ಕೂಡಲೇ ಇದರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಂಡು ಈ ಶಾಲೆಯನ್ನ ದುರಸ್ತಿ ಮಾಡಿಸ್ಬೇಕು, ಜೀರ್ಣೋದ್ಧಾರ ಮಾಡಬೇಕು. ನೋಡಿ, ಈಗಾಗಲೇ ಇಲ್ಲಿ ಬರ್ತಕ್ಕಂಥ ಮಕ್ಕಳೆಲ್ಲ ಬಡವ್ರ ಮಕ್ಕಳು, ಮಧ್ಯಮ ವರ್ಗದ ಮಕ್ಕಳು. ಈ ಒಳ್ಳೊಳ್ಳೆ ಶಾಲೆಗಳವೆ, ಶ್ರೀಮಂತರ ಮಕ್ಕಳು ಅಲ್ಲಿ ಹೋಗಿ ಡೊನೇಷನ್ ಕೊಟ್ಟು ಓದ್ತಕ್ಕಂಥವ್ರು ಇರ್ತಾರೆ. ಇಲ್ಲಿ ಬಡವ್ರ ಮಕ್ಕಳು ಮತ್ತು ಮಧ್ಯಮ ವರ್ಗದ ಮಕ್ಕಳು ಬರ್ತಕ್ಕಂಥದ್ದು. ನೋಡಿ, ಇಲ್ಲಿ ಯಾರು ಕಿತ್ತೂರು ಚೆನ್ನಮ್ಮ ರಾಣಿ ಆಯ್ತಾರೋ, ಸರೋಜಿನಿ ನಾಯ್ಡು ಆಯ್ತಾರೋ, ಏನಾಯ್ತಾರೆ ಅನ್ನೋದು ಗೊತ್ತಿಲ್ಲ. ಒಳ್ಳೊಳ್ಳೆ ಮಕ್ಕಳು, ವಿದ್ಯಾವಂತ ಮಕ್ಕಳುಗಳು ವಿದ್ಯೆ ಕಲಿಯೋದಕ್ಕೆ ಬಂದ್ರೆ ಅವರಿಗೆ ಇಲ್ಲಿ ಅವಕಾಶನ ಕೊಡದೆ ಸರ್ಕಾರ ನಿದ್ದೆಗಣ್ಣಲ್ಲಿ ಇರ್ತಕ್ಕಂಥದ್ದು. ಆದ್ರಿಂದ ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ವಹಿಸಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ನಮ್ಮ ಸಾಮೂಹಿಕ ನಾಯಕತ್ವ Karnataka ರಾಜ್ಯ ರೈತ ಸಂಘದ ವತಿಯಿಂದ ನಮ್ಮ ನಂಜನಗೂಡ ಮೂಲೆ ಮೂಲೆಯಿಂದ ನಮ್ಮ ಕಾರ್ಯಕರ್ತರ ಜೊತೆಗೂಡಿ ಇದ್ರ ಬಗ್ಗೆ ಒಂದು ದೊಡ್ಡ ಪ್ರತಿಭಟನೆಯನ್ನ ಮಾಡಿ ಸರ್ಕಾರಕ್ಕೆ ಕಣ್ತೆರೆಸುವಂತ ಕೆಲಸ ಅಂತ ಮಾಡಬೇಕಾಯ್ತದೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಇಮ್ಮಾವ್ ರಘು, ಸಾಮೂಹಿಕ ನಾಯಕತ್ವ, Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.